ರಾಮ ಮಂದಿರ ಉದ್ಘಾಟನೆಗೆ ಕೆಲವೇ ಗಂಟೆಗಳು ಬಾಕಿ ಇದೆ. ನಾಳೆ ಮಧ್ಯಾಹ್ನ 12:20 ಅಯೋಧ್ಯೆಯಲ್ಲಿ ನಿರ್ಮಾಣ ಆಗಿರುವ ರಾಮ ಮಂದಿರದ ಗರ್ಭಗುಡಿಯಲ್ಲಿ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆಯಾಗಲಿದೆ. ರಾಮ ಜನ್ಮಭೂಮಿ ಟ್ರಸ್ಟ್ ಇವತ್ತು ಪ್ರಮುಖ ದಿನಪತ್ರಿಕೆಗಳಲ್ಲಿ ನೀಡಿರುವ ಜಾಹೀರಾತಿನ ಪ್ರಕಾರ ಪೌಷ ಶುಕ್ಲ ದ್ವಾದಶಿ ವಿಕ್ರಮನಾಮ ಸಂವತ್ಸರ 2080ರ ಸೋಮವಾರ ಜನವರಿ 22ರಂದು ಮಧ್ಯಾಹ್ನ ಸಮಯ 12:20 ನಡೆಯುವ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಐವರು ಗಣ್ಯರು ಉಪಸ್ಥಿತಿ ಇರಲಿದ್ದಾರೆ. ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ನ ಅಧ್ಯಕ್ಷ ಮಹಂತ ನೃತ್ಯ ಗೋಪಾಲ್ ದಾಸ್ ಮಹಾರಾಜ್, ಪ್ರಧಾನಮಂತ್ರಿ ನರೇಂದ್ರ ಮೋದಿ, RSSನ ಮುಖ್ಯಸ್ಥ ಡಾಕ್ಟರ್ ಮೋಹನ್ ಭಾಗವತ್, ಉತ್ತರ ಪ್ರದೇಶದ ರಾಜ್ಯಪಾಲೆ ಆನಂದಿಬೆನ್ ಪಟೇಲ್, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಈ ಐವರು ಗಣ್ಯರು ಉಪಸ್ಥಿತಿಯನ್ನು ವಹಿಸಲಿದ್ದಾರೆ. ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ ಮುಖ್ಯ ಯಜಮಾನ ಅಂತೇಳಿ ರಾಮ ಜನ್ಮಭೂಮಿ ಟ್ರಸ್ಟ್ ಹೇಳಿರುವಂಥದ್ದು. ಇದರ ಜೊತೆಗೆ ನಾಳೆಯ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ದೇಶದ ವಿವಿಧ ಭಾಗದ 15 ಮಂದಿ ದಂಪತಿಗೆ ಮುಖ್ಯ ಯಜಮಾನಿಕೆಯ ಗೌರವವನ್ನು ಕೊಡಲಾಗಿದೆ. ಆ 15 ಮಂದಿಯಲ್ಲಿ ಕರ್ನಾಟಕದವರು ಇದ್ದಾರೆ ಎನ್ನುವಂಥದ್ದು ವಿಶೇಷ. ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿರುವ 15 ಮಂದಿ ಯಜಮಾನ ದಂಪತಿ ಯಾರು ಅಂತ ನೋಡೋದಾದ್ರೆ, ರಾಮಚಂದ್ರ ಖರಾಡಿ, ವನವಾಸಿ ಕಲ್ಯಾಣ ಆಶ್ರಮದ ಮುಖ್ಯಸ್ಥರು, ರಾಜಸ್ಥಾನದ ಜೈಪುರದಲ್ಲಿ ಈ ಆಶ್ರಮ ಇರುವಂಥದ್ದು. ಈ ಆಶ್ರಮಕ್ಕೂ RSSಗೂ ನೇರವಾದಂತಹ ನಂಟಿದೆ. ರಾಮಚಂದ್ರ ಖರಾಡಿ ಅವರು ಬುಡಕಟ್ಟು ಸಮುದಾಯದ ಪ್ರಮುಖ ಮುಖ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಪ್ರತಿನಿಧಿಸುವಂತಹ ವಾರಣಾಸಿ ಲೋಕಸಭಾ ಕ್ಷೇತ್ರದಲ್ಲಿ ಮೂವರು ದಂಪತಿಗಳಿಗೆ ಆಹ್ವಾನವನ್ನು ಕೊಡಲಾಗಿದೆ. ಅವರಲ್ಲಿ ಅನಿಲ್ ಚೌಧರಿ ಕೂಡ ಒಬ್ಬರು. ಅನಿಲ್ ಚೌಧರಿ ಇವರು ಕಾಶಿಯ ಡೋಮ್ ರಾಜ ಅಂತಾನೆ ಕರೆಯಲ್ಪಡುವಂಥವರು, ಆ ಕುಟುಂಬಕ್ಕೆ ಸೇರಿದಂಥವರು. ವಾರಣಾಸಿಯಲ್ಲಿ ಮಣಿಕಾರ್ಣಿಕ ಮತ್ತು ಹರಿಶ್ಚಂದ್ರ ಘಾಟ್ನಲ್ಲಿ ಚಿತೆಗಳಿಗೆ ಬೆಂಕಿ ಇಡುವಂತಹ ಸಮುದಾಯದ ಪ್ರಮುಖ ವ್ಯಕ್ತಿ ಅನಿಲ್ ಚೌಧರಿ. 2019ರ ಲೋಕಸಭಾ ಚುನಾವಣೆಯಲ್ಲಿ ವಾರಣಾಸಿಯಲ್ಲಿ ನರೇಂದ್ರ ಮೋದಿ ಅವರು ನಾಮಪತ್ರ ಸಲ್ಲಿಸುವಂತಹ ಸಂದರ್ಭದಲ್ಲಿ ಇದೇ ಡೋಮ್ ಸಮುದಾಯದ ಜಗದೀಶ್ ಚೌಧರಿ ಅವರು ಪ್ರಸ್ತಾವಿಕರಾಗಿ ಸಹಿ ಮಾಡಿದ್ರು ನರೇಂದ್ರ ಮೋದಿ ಅವರ ನಾಮಪತ್ರದಲ್ಲಿ. ಸೊ ಅದೇ ಸಮುದಾಯದ ಅನಿಲ್ ಚೌಧರಿ ದಂಪತಿಯವರನ್ನ ಕಾರ್ಯಕ್ರಮಕ್ಕೆ ಯಜಮಾನರನ್ನಾಗಿ ಆಹ್ವಾನವನ್ನು ಕೊಡಲಾಗಿದೆ. ಇನ್ನು ವಾರಣಾಸಿಯ ಯಾದವ ಸಮುದಾಯದ ಕೈಲಾಶ್ ಯಾದವ್ ಮತ್ತೆ ಕವೀಂದ್ರ ಪ್ರತಾಪ್ ಸಿಂಗ್ ಇಬ್ಬರಿಗೂ ಕೂಡ ಆಹ್ವಾನವನ್ನು ಕೊಡಲಾಗಿದೆ. ಅಸ್ಸಾಂನ ರಾಮ್ ಕುಯಿ ಜೆಮಿ ಇವರಿಗೆ ಆಹ್ವಾನವನ್ನು ಕೊಡಲಾಗಿದೆ ಯಜಮಾನರಾಗಿ. ಜೈಪುರ ಮೂಲದ ಸರ್ದಾರ್ ಗುರುಚರಣ್ ಸಿಂಗ್ ಗಿಲ್ ಅವರಿಗೆ ಆಹ್ವಾನವನ್ನು ಕೊಡಲಾಗಿದೆ. ಉತ್ತರ ಪ್ರದೇಶದ ರವಿದಾಸ ಸಮುದಾಯಕ್ಕೆ ಸೇರಿದಂತಹ ಕೃಷ್ಣ ಮೋಹನ್ ಅವರಿಗೆ ಅವಕಾಶವನ್ನು ಕೊಡಲಾಗಿರುವಂಥದ್ದು. ಇನ್ನು ಮುಲ್ತಾನಿ ಮೂಲದ ರಮೇಶ್ ಜೈನ್ ಅವರಿಗೆ ಆಹ್ವಾನವನ್ನು ಕೊಡಲಾಗಿದೆ. ತಮಿಳುನಾಡಿನ ಆದಲರಸನ್ಗೆ, ತಮಿಳುನಾಡಿನ ಆದಲರಸನ್ ಅವರಿಗೆ ಆಹ್ವಾನವನ್ನು ಕೊಡಲಾಗಿರುವಂಥದ್ದು. ಮುಂಬೈನಲ್ಲಿ ವಿಠಲ್ ರಾವ್ ಕಾಂಬ್ಳೆ ಅವರಿಗೆ ಆಹ್ವಾನವನ್ನು ಕೊಡಲಾಗಿದೆ. ಮಹಾರಾಷ್ಟ್ರದ ಗುಮಾಂತ್ ಸಮಾಜಕ್ಕೆ ಸೇರಿದಂತಹ ಮಹದೇವ್ ರಾಯ್ ಗಾಯಕ್ವಾಡ್ ಅವರಿಗೂ ಕೂಡ ಆಹ್ವಾನವನ್ನು ಕೊಡಲಾಗಿದೆ. ದೊಡ್ಡ ಮಟ್ಟದ ಪಾಪ್ಯುಲೇಷನ್ ಇದೆ ಈ ಸಮುದಾಯದ ಪಾಪ್ಯುಲೇಷನ್ನು, ಗುಮಾಂತ್ ಸಮಾಜದ ಪಾಪ್ಯುಲೇಷನ್ ಸುಮಾರು 3 ಕೋಟಿ ಜನಸಂಖ್ಯೆ ಇರುವಂಥದ್ದು ಈ ಸಮುದಾಯದ ಜನಸಂಖ್ಯೆ. ಇನ್ನು ಕರ್ನಾಟಕದ ಕಲಬುರಗಿಯ ಲಿಂಗರಾಜ್ ಬಸವರಾಜ್ ಅಪ್ಪ ಇವರಿಗೆ ಆಹ್ವಾನವನ್ನು ಕೊಡಲಾಗಿದೆ. ಲಕ್ನೋದ ದಿಲೀಪ್ ವಾಲ್ಮೀಕಿ, ವಾಲ್ಮೀಕಿ ಸಮುದಾಯದ ದಿಲೀಪ್ ವಾಲ್ಮೀಕಿ ಅವರಿಗೆ ಆಹ್ವಾನವನ್ನು ಕೊಡಲಾಗಿದೆ. ಜೊತೆಗೆ ಹರಿಯಾಣದ ಪಲ್ವಾಲ್ನ ಅರುಣ್ ಚೌಧರಿ ಅವರಿಗೆ ಆಹ್ವಾನವನ್ನು ಕೊಡಲಾಗಿರುವಂಥದ್ದು. ಸೊ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಹೊರತುಪಡಿಸಿ ಉಳಿದ 15 ಮಂದಿ ಯಜಮಾನಿ ದಂಪತಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. SC, ST ಮತ್ತು OBC ಸಮುದಾಯವನ್ನ ಗುರಿಯಾಗಿರಿಸಿಕೊಂಡು ಈ ಕಾರ್ಯಕ್ರಮಕ್ಕೆ ಯಜಮಾನಿಕೆ ದಂಪತಿಯನ್ನ ಆಯ್ಕೆ ಮಾಡಲಾಗಿರುವಂಥದ್ದು. ಎಗೇನ್ ಚುನಾವಣೆಯ ಲೆಕ್ಕಾಚಾರ. ಕಾರಣ ಏನು ಅಂತ ಹೇಳಿದ್ರೆ, ಯಜಮಾನಿಕೆಯ ಕಾರ್ಯಕ್ರಮಕ್ಕೋಸ್ಕರ 15 ಮಂದಿ ದಂಪತಿಯನ್ನು ಆಯ್ಕೆ ಮಾಡುವಂತಹ ಸಂದರ್ಭದಲ್ಲಿ SC, ST ಮತ್ತು OBC ಈ ಸಮುದಾಯವನ್ನು ಗುರಿಯಾಗಿಸಿಕೊಂಡು ಆಯ್ಕೆ ಮಾಡಲಾಗಿರುವಂಥದ್ದು ಒಂದು ಮೆಸೇಜ್ ಎಲೆಕ್ಷನ್ನ ಸಂದರ್ಭದಲ್ಲಿ, ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ. ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮವೇ ಬಿಜೆಪಿಗೆ ಚುನಾವಣಾ ಅಸ್ತ್ರ ಆಗಿರುವ ಹಿನ್ನೆಲೆಯಲ್ಲಿ ಆ ಕಾರ್ಯಕ್ರಮದ 15 ಮಂದಿ ಯಜಮಾನಿಕೆ ದಂಪತಿ ಆಯ್ಕೆ ಮಾಡುವಂಥದ್ದು ಕೂಡ ಎಗೇನ್ ಸೊ ಪೊಲಿಟಿಕಲ್ ನೆರೇಟಿವ್ ಅನ್ನು ಸೆಟ್ ಮಾಡಲಿಕ್ಕೆ ಬಳಸಿಕೊಳ್ಳಲಾಗಿದೆ.